ಭಾಳ ಸಂತೋಷ ಆಗ್ತಾ ಇದೆ. ಮಾತಾಡೋದಾ ಇಲ್ಲ ನಮ್ಮ ಪುಷ್ಪ ಅವ್ರು ಮಾತಾಡೋದು ಕೇಳಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಊರು ಅಂದಮೇಲೆ ಗಂಡು ಮಕ್ಳಿಗೆ ಮಾತ್ರ ಅವಕಾಶ ಇದೆಲ್ಲ ಗೊತ್ತಿಲ್ಲ. ಆದರೂ ಕೂಡ ನಮ್ಮ ನಾರಾಯಣ ಗೌಡ ಹೇಳ್ದಂಗೆ ಗಂಡು ಮಕ್ಕಳು ಇದರಲ್ಲಿ ಈ QPL ಅನ್ನೋದು ಮಾಡ್ತಾ ಇರೋದು ನಿಜವಾಗ್ಲೂ ಭಾಳ ಸಂತೋಷ ವಿಚಾರ. ಯಾಕಂದರೆ ಯಾವುದೇ ಒಂದು ಕ್ರೀಡೆ ಆಗಲಿ ಮಾಡ ಶುರುವಿನಲ್ಲಿ ಮಾಡೋದು ಭಾಳ ತೊಂದರೆ ಆಗುತ್ತೆ. ಬಟ್ ಇಲ್ಲಿ ಏನೋ ಒಂದು ದೈವಿಕ ದೈವ ಕಳೆ ಇದೆ. ಖಂಡಿತವಾಗ್ಲೂ ಈ QPL ಏನು ಮಾಡ್ತಾ ಇದ್ರೋ ಖಂಡಿತ ರಾಷ್ಟ್ರ, ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ವೇದಿಕೆ ಆಗುತ್ತೆ ಅಂತ ಖಂಡಿತ ನಾನು ಸಂಪೂರ್ಣ ನಂಬಿಕೆ ಇದೆ. ಯಾಕಂದರೆ ಮಹೇಶ್ ಕುಮಾರ್ ಅವರಿಗೆ ಒಳ್ಳೆ ಹೃದಯ ಶ್ರೀಮಂತಿಕೆ ಇದೆ. ಅವರ ಭಾವನೆಗಳು, ಅವರ ಚಿಂತನೆಗಳು, ಅದು ಬೆಲೆ ಕೊಡುವಂಥ ಕೆಲಸ. ಅವ್ರ ಜೊತೆ ಇರೋ ಎಂಟೈರ್ ಟೀಮ್ ನನಗೆ ಕರೆದ ಭಾಳ ಸಂತೋಷ, ಆಶ್ಚರ್ಯಪಟ್ಟು ಏನು QPL ಮಾಡ್ತಾರೆ ಅಂತ. ಇಲ್ಲಿ ಬಂದರೆ ಅರ್ಥ ಆಯಿತು ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ. ಎಂಥ ಪ್ರತಿಭಾನ್ವಿತ ಇಂಡಿಯನ್ ಕ್ರಿಕೆಟರ್ ಕರ್ಕೊಂಡ್ಬಂದಿದ್ರ, ಇಬ್ಬರು ಪ್ಲೇಯರ್ಸ್ ಇದ್ದಾರೆ. The basic ನಮ್ಮ ಪುಷ್ಪ ಮೇಡಮ್ ಹೇಳಿದ್ರು, ಆಗಿನ ಕಾಲದಲ್ಲಿ ಕ್ರಿಕೆಟ್ಗೆ ಎಷ್ಟು ಕಷ್ಟ ಆಯಿತು, ಯಾವ ಥರ ಕಷ್ಟಪಟ್ವಿ. ಟ್ರೈನಲ್ಲಿ ಟಾಯ್ಲೆಟಲ್ಲಿ ಅವರು ಒಂದು ಅವ್ರೇನು ಲಗೇಜ್ಗಳನ್ನ ಹಿಡ್ಕೊಂಡ್ಬಿಟ್ಟು ಹೋಗಿ ಈರುಳ್ಳಿ ತಲೆ ಹಿಡ್ಕೊಂಡ್ಬಿಟ್ಟು ಟೋಪಿ ಹಾಕೊಂಡು ಮಾಡೋವಂಥ ಒಂದು ಹೆಣ್ಮಕ್ಳಿಗೆ ಗೌರವ ಕೊಟ್ಟು ನೀವು ಮಾಡ್ತಾ ಇದ್ರಲ್ಲ, ಹೆಣ್ಮಕ್ಳು ಶಕ್ತಿ ದೇವತೆಗಳು. ಆ ಶಕ್ತಿ ದೇವತೆಗಳ ಆಶೀರ್ವಾದ ಬೆಂಬಲ ನಿರಂತರವಾಗಿ ಮಹೇಶ್ ಕುಮಾರ್ ಇರುತ್ತೆ. ಖಂಡಿತವಾಗ್ಲೂ ಈಗ ಏನು ಕಾರ್ಯಕ್ರಮ ಮಾಡ್ತಾ ಇದ್ದ ಅದ್ದೂರಿ ಆಗುತ್ತೆ. ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಕೂಡ ನಾನು ನೋಡಿ ಭಾಳಷ್ಟು ಕಪ್ಗಳಾಗ್ತವೆ. ಇದರ ಸ್ವಾರ್ಥ ಇಲ್ಲ. ಸ್ವಾರ್ಥದಿಂದ ಮಾಡಿದಾಗ ಯಾವತ್ತೂ ಯಾವಾಗ ಒಳ್ಳೇದಾಗಲ್ಲ. ಈಗ ಒಂದು ವಿಚಾರ ತುಂಬ ಚೆನ್ನಾಗಿ ಹೇಳಿದ್ರು ನಮ್ಮ ಪ್ರಮೋದ್ ಶೆಟ್ಟರು, ಕನ್ನಡದ ಕಂಡಂಥ ಒಂದು ಪ್ರತಿಭಾವಂತ ನಟ, ತನ್ನದೇ ಆದ ಶೈಲಿನಲ್ಲಿ, ತನ್ನದೇ ಆದ ವ್ಯಕ್ತಿತ್ವದಲ್ಲಿ, ತನ್ನದೇ ಆದ ಹೆಸರನ್ನು ಗಳಿಸ್ಕೊಂಡಂತ ಹಂತ ಹಂತವಾಗಿ ಬೆಳೆದು ಕರ್ನಾಟಕದ ಮೂಲೆ ಮೂಲೆ ಹೆಸರಾದ ವ್ಯಕ್ತಿ ಪ್ರಮೋದ್ ಶೆಟ್ಟರು. ರಂಗ ಸೌರಭ ಅನ್ನೋದು ರಂಗಭೂಮಿ ಇಲ್ಲ, ಸಿನಿಮಾ ಇಲ್ಲ. ಕೋಳಿಯಿಂದ ಮೊಟ್ಟೆನ, ಮೊಟ್ಟೆಯಿಂದ ಕೋಳಿ ಅಂತ ಹೇಳ್ತಾರೆ ಭವಿಷ್ಯ. ರಂಗಭೂಮಿ ಇಲ್ಲ ಅಂದ್ರೆ ಸಿನಿಮಾ ಇಲ್ಲ. ನಾನು ಕೊಟ್ಟ ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟೆ. ಬಹುಶಃ ಓಡೋ ಕುದುರೆ ಮೇಲೆ ಲಗಾಮ್ ಕಟ್ಟೋದು ಬಹಳ ಈಸಿ, ಓಡದೇ ಇರೋ ಕುದುರೆ ಮೇಲೆ ಅಂದ್ರೆ ಹೆಣ್ಮಕ್ಳು ಸ್ಟ್ರಾಂಗ್ ಇದ್ದೀರಾ. QPL ಅಂತ ಇದು ಒಂದು ಕಾರ್ಯಕ್ರಮ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋದು ನಿಜವಾಗ್ಲೂ ದೊಡ್ಡ ಶ್ಲಾಘನೀಯ. ಅದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಒಂದು ತಿಂಗಳಿಂದ ನಾನು ನೋಡಿದೆ, ನನಗೆ ಗೊತ್ತಿಲ್ಲ. ನಮ್ಮ ಯಾರು ನಮ್ಮ ಇವನು ಪ್ರೇಮ್ ಕುಮಾರು, ನಮ್ಮ ಸಂತೋಷ್ ಆತ್ಮೀಯರ ಸಿನಿಮಾಗಳಲ್ಲಿ ಕೂಡ ಅವರು ಭಾಳ ವರ್ಕ್ ಮಾಡಿದ್ದಾರೆ. ನಾನು ಭಾಳ ಹೊಸಬರಿಗೆ, ಹೊಸ ಕಲಾವಿದರಿಗೆ ಸಹಾಯ ನಾನು ಸಹಾಯ ಮಾಡಿ ಭಾಳಷ್ಟು ಕೋಟ್ಯಾಂತರ ಕಳ್ಕೊಂಡು ಕೂಡ ಇವತ್ತು ಕೋಟಿಗಳು ಕಳೆದಿದ್ದೀನಿ ಹೊಸ ಪ್ರತಿಭೆ ಅವಕಾಶ ಕೊಟ್ಟು. ಆದರೂ ಕೂಡ ಇವತ್ತು ಗಟ್ಟಿಯಾಗಿ ನಿಂತಿರೋ ಕಾರಣ ಕನ್ನಡ ಕರ್ನಾಟಕ ಜನದ ಆಶೀರ್ವಾದ ಬೆಂಬಲದಿಂದ ಇವತ್ತು ನಿಂತ್ಕೊಂಡು ಕರ್ನಾಟಕ ಚಲನ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಬಂದಿದ್ದೀನಿ ಅಂದರೆ ಅದು ಜನಗಳು ಕೊಟ್ಟ ಗೌರವ. ನಮ್ಮ ಹಿರಿಯ ನಿರ್ಮಾಪಕ ಕೆ ಮಂಜೂರು ಇಲ್ಲೇ ಇದ್ದಾರೆ, ನನಗಿಂತ ಸೀನಿಯರ್ ಅವರು. ಎಲ್ಲ ಅರ್ಹತೆಗಳಿದ್ರು ಕೂಡ ಅವರಿಗೆ ಅಧ್ಯಕ್ಷ ನನಗೆ ಬಿಟ್ಕೊಟ್ಟು ನೀನು ಅಧ್ಯಕ್ಷ ಆಗುವಂತ ನನಗೆ ಒಂದು ಅವಕಾಶ ಮಾಡಿಕೊಟ್ಟಂತ ವ್ಯಕ್ತಿ ಅವರು ಬಿಟ್ಕೊಟ್ರು. ಚುನಾವಣೆ ಕಣದಿರಬೇಕಾಗಿತ್ತು, ಸುರೇಶ್ ನೀನು ಅಧ್ಯಕ್ಷ ಆಗ ಅರ್ಹತೆ ಇದೆ, ನಿನಗೆಲ್ಲ ಹತ್ರ ಕ್ವಾಲಿಟಿ ಇದೆ ಅಂತ. ಅದು ನೋಡಿ ನನಗೆ ಮಹೇಶ್ ಕುಮಾರ್ ಅವರು ಖಂಡಿತ ಅವರು ನಮ್ಮಿಂದ ಯಾವುದೇ ಥರ ಸಹಕಾರ ಬೇಕು ಅಂದರೆ ಟ್ವೆಂಟಿ ಫೋರ್ ಫಾರ್ ಸೆವೆನ್ ನಮ್ಮ ನಾರಾಯಣಗೌಡರು ಹೇಳಿದಂಗೆ ಈಗಾಗಲೇ ಕನ್ನಡ ಪರ ಸಂಘಟನೆ ಹೋರಾಟ ಮಾಡ್ತಾರೆ. ಕನ್ನಡ ನೆಲ ಜಲ ಭಾಷೆ ಬಗ್ಗೆ ಹೋರಾಟ ಮಾಡಿ ಅವ್ರದೇ ಆದ ವರ್ಚಸ್ಸು ಉಳ್ಕೊಂಡ್ರು ನಾರಾಯಣಗೌಡರು. ಅಂಥವ್ರ ಗರಡಿಯಲ್ಲಿ ನೀವು ಇವತ್ತು ಗೌರವಾನ್ವಿತ ಅಧ್ಯಕ್ಷರಾಗಿರೋದು ಬಹಳ ಸಂತೋಷ. ನನಗೆ ಗೊತ್ತಿರಲಿಲ್ಲ, ಈಗ ತಾನೇ ನಿಮ್ಮ ಹೇಳಿದ್ಮೇಲೆ ಗೊತ್ತಾಯಿತು. ಖಂಡಿತ ಮುಂದಿನ ದಿನ ಬಹಳ ದೊಡ್ಡ ಭವಿಷ್ಯ. ನೋಡಿ, ಅವ್ರ ಮಾತಿಲ್ಲ, ತೆರೆಯ ಮೇಲೆ ನಾಯಕ. ನಾವೆಲ್ಲ ತೆರೆಯ ಮುಂದೆ ನಾಯಕರಾಗ್ತದೆ, ತೆರೆಯ ಮೇಲೆ ನಾಯಕರು ನಿರ್ಮಾಪಕರು ನಾವು. ಈ ಥಿಯೇಟ್ರಲ್ಲಿ ಬಂದ್ಮೇಲೆ ಥಿಯೇಟರ್ ಬಂದ್ಮೇಲೆ ಗೆದ್ದ ಮೇಲೆ ಹೀರೋಗಳು ಮರ್ತ್ಬಿಡ್ತಾರೆ. ಪ್ರಮೋಷನ್ ಬೇಕಾದ್ರೆ ನೋಡ್ಕೋಬೇಡಿ. ಯಾವತ್ತು ಜ ಪ್ರತಿಭೆಗಳಿಗೆ ಗೌರವ ಸಿಗೋದು ಜನದ ಮಧ್ಯೆ ಬಂದಾಗ. ನಾವು ಯಾವತ್ತಾರ ಏನೋ ಕರೆದ ದಯವಿಟ್ಟು ಬಂದು ಅಟೆಂಡ್ ಮಾಡಿ ಜನಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡಿದಾಗ ರಂಗಭೂಮಿ ದೊಡ್ಡ ಗೌರವ ಬರುತ್ತೆ. ರಂಗಭೂಮಿ ಇಲ್ಲ ಅಂದ್ರೆ ಸಿನಿಮಾ ಇಲ್ಲ. ಕೋಳಿಯಿಂದ ಮೊಟ್ಟೆನ, ಮೊಟ್ಟೆಯಿಂದ ಕೋಳಿನ ಕೆಳಗಿಂದ ಹೇಳಿ ದಯವಿಟ್ಟು ನನಗೆ ಉತ್ತರ ಕೊಡಬೇಕು. ಅದು ಅದರಿಂದ ನೋಡಿ, ಇಲ್ಲೆಲ್ಲ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ, ಎಷ್ಟು ಪ್ರತಿಭಾವಂತರು. ಇದು ಏನು ಗೊತ್ತು, ಇದು ಈ QPL ಮಾಡ್ತಾ ಇರೋದು ಗ್ರಾಮೀಣ ಪ್ರದೇಶಗಳಲ್ಲಿ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ, ಗ್ರಾಮ ಮಟ್ಟಗಳಲ್ಲಿ, ತಾಲೂಕು ಮಟ್ಟಗಳಲ್ಲಿ ಇರೋ ಪ್ರತಿಭೆಗಳಿಗೆ ಗುರುತಿಸಿ ಅವಕಾಶ ಕೊಡುವಂಥ ವೇದಿಕೆ ಇದೆಲ್ಲ ಬಹಳ ಅಪೂರ್ವವಾದ ವೇದಿಕೆ. ಇದು ಬಹಳ ಪುಣ್ಯ ಬರುತ್ತೆ. ನೀವು ಮಾಡುವಂಥ ಮುಂದಿನ ಮಾಡುವಂಥ ಕಾರ್ಯ ಯಶಸ್ವಿ ಆಗಲಿ. ಮತ್ತೊಮ್ಮೆ ಈ QPL ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟ ಹೆಸರು ಮಾಡಲಿ ಅಂತ ಹಾರೈಸ್ತಾ, ಎಲ್ರಿಗೂ ಒಳ್ಳೇದಾಗಿ, ಸಂಘಟನೆ ಮಾಡಿರೋಂಥ ಎಲ್ಲ ಪದಾಧಿಕಾರಿಗಳಿಗೆ, ಸಂಘಟಿತರಿಗೆ ಒಳ್ಳೇದಾಗಲಿ. ತೂಗು ಕೂಡ ಕಷ್ಟಪಟ್ಟು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಾವೆಲ್ಲ ಕಾರಣಭೂತರಾಗ್ತೀವಿ. ಹಿಂದೆ ದೊಡ್ಡ ಶಕ್ತಿ ನಾರಾಯಣಗೌಡರು ಇದ್ದಾರೆ, ಗಂಡುಗುಲಿ ನಮ್ಮ ಮಂಜಣ್ಣ ಇದ್ದಾರೆ, ಪೂರ್ವಾಂಕುರ ಸಿ ಒ ಮನ ಮಲ್ಲಣ್ಣ ಇದ್ದಾನೆ, K C K C N ಗ್ರೂಪಲ್ಲಿರುವಂಥವ್ರು ಅವರು ಕೂಡ ಇದ್ದಾರೆ. ಇದು ಒಂದು ಕಾರ್ಯಕ್ರಮ ಯಶಸ್ವಿ ಹಾರೈಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.